ರೋಹಿತ್ನ ಬಿರುಗಾಳಿ ಮುಂದೆ ಮಂಡಿಯೂರಿದರು Nita Ambani, ಟೆನ್ಷನ್ನಲ್ಲಿ Hardik Pandya, ಮುಂಬೈನಲ್ಲಿ ಉಂಟಾಯಿತು ಕೋಲಾಹಲ. ಮತ್ತೊಮ್ಮೆ ಬದಲಾಗಲಿದೆಯಾ ಮುಂಬೈ ತಂಡದ ನಾಯಕನ ಸ್ಥಾನ? Nita Ambani ದೊಡ್ಡ ಘೋಷಣೆ. ಹಾಗಾದರೆ ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು ಕೂಡ Rohit Sharma ಅವರ ಅಭಿಮಾನಿಯಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು Team India ದಲ್ಲಿ ನೀವು ಯಾವ ಆಟಗಾರನ ಅಭಿಮಾನಿ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಆರಂಭವಾಗಲು ಇನ್ನೇನು ಕೆಲವು ತಿಂಗಳುಗಳಷ್ಟೇ ಬಾಕಿ ಇದೆ ಮತ್ತು ಇದಕ್ಕಾಗಿ ಈಗಾಗಲೇ ಐಪಿಎಲ್ ನ ಆಕ್ಷನ್ ನಲ್ಲಿ ಎಲ್ಲಾ ತಂಡಗಳ ಸ್ಕ್ವಾಡ್ ಅನ್ನು ಕೂಡ ಘೋಷಿಸಲಾಗಿದೆ. ಮತ್ತು ಅಷ್ಟೇ ಅಲ್ಲದೆ ಐಪಿಎಲ್ ನಲ್ಲಿ ಐದು ಬಾರಿ ಚಾಂಪಿಯನ್ ಆದ ಮುಂಬೈ ತಂಡದಲ್ಲಿ ದೊಡ್ಡ ಬದಲಾವಣೆ ಮಾಡುವ ಮೂಲಕ Rohit Sharma ಅವರನ್ನು ನಾಯಕನ ಸ್ಥಾನದಿಂದ ಕಿತ್ತು ಹಾಕಿ ಅವರ ಸ್ಥಾನದಲ್ಲಿ Hardik Pandya ಅವರನ್ನು ಮುಂಬೈ ತಂಡದ ಹೊಸ ನಾಯಕನಾಗಿ ಘೋಷಿಸಲಾಯಿತು. ಆದರೆ ಈಗ ಸದ್ಯಕ್ಕೆ ಭಾರತ ಹಾಗೂ ಅಫ್ಘಾನಿಸ್ತಾನ್ ನಡುವಿನ ಟಿ ಟ್ವೆಂಟಿ ಸರಣಿ ಮುಕ್ತಾಯಗೊಂಡಿದ್ದು, ಈ ಸರಣಿಯ ಮೂರನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ನಾಯಕ Rohit Sharma ಅವರು ಬಿರುಗಾಳಿಯ ಇನ್ನಿಂಗ್ಸ್ ಅನ್ನು ಆಡಿದರು. ಹೌದು ಸ್ನೇಹಿತರೆ, ಮೂರನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಅಪಾಯಕಾರಿಯಾದ ಬ್ಯಾಟಿಂಗ್ ಆಡಿದ Rohit Sharma ಅವರು ಎಂಟು ಸಿಕ್ಸರ್ ಹಾಗೂ ಹನ್ನೊಂದು ಬೌಂಡರಿಗಳ ಸಹಾಯದಿಂದ ಕೇವಲ ಅರವತ್ತೊಂಬತ್ತು ಎಸೆತಗಳಲ್ಲಿ ನೂರ ಇಪ್ಪತ್ತೊಂದು ರನ್ಗಳ ಭರ್ಜರಿಯಾದ ಶತಕವನ್ನು ಬಾರಿಸಿದರು. ಮತ್ತು Rohit Sharma ಅವರ ಈ ರೀತಿಯ ಅದ್ಭುತವಾದ ಬ್ಯಾಟಿಂಗ್ ನ ಕಾರಣವೇ ಭಾರತ ತಂಡ ಮೂರನೇ ಟಿ ಟ್ವೆಂಟಿ ಪಂದ್ಯವನ್ನು ಗೆದ್ದುಕೊಂಡಿತು. ಆದರೆ ಮತ್ತೊಂದು ಕಡೆ Rohit Sharma ಅವರ ಈ ರೀತಿಯ ಅದ್ಭುತವಾದ ಬ್ಯಾಟಿಂಗ್ ಅನ್ನು ನೋಡಿ ಮುಂಬೈ ತಂಡದ ಪ್ರತಿಯೊಬ್ಬ ಆಟಗಾರರು ಶಾಕ್ ಆಗಿದ್ದಾರೆ. ಏಕೆಂದರೆ ರೀಸೆಂಟ್ ಆಗಿ ಅಷ್ಟೇ ರೋಹಿತ್ ನ ನಾಯಕನ ಸ್ಥಾನದಿಂದ ಕಿತ್ತು ಹಾಕಿ ಅವರ ಸ್ಥಾನದಲ್ಲಿ Hardik Pandya ಅವರನ್ನು ಮುಂಬೈ ತಂಡದ ಹೊಸ ನಾಯಕನಾಗಿ ನೇಮಿಸಲಾಯಿತು. ಆದರೆ ಸದ್ಯಕ್ಕೆ Hardik Pandya ಅವರು ಇಂಜುರಿಯಲ್ಲಿ ಇದ್ದಾರೆ ಮತ್ತು Rohit Sharma ಅವರು ಸತತವಾಗಿ ಅದ್ಭುತವಾದ ಪ್ರದರ್ಶನವನ್ನು ನೀಡುತ್ತಿದ್ದಾರೆ. ಆದ್ದರಿಂದ ದೊಡ್ಡ ನಿರ್ಧಾರ ಕೈಗೊಂಡ ಮುಂಬೈ ತಂಡದ ಓನರ್ Nita Ambani ಅವರು Rohit Sharma ಅವರ ನಾಯಕತ್ವದ ಬಗ್ಗೆ ದೊಡ್ಡ ಘೋಷಣೆಯನ್ನು ಮಾಡಿದ್ದಾರೆ. ಹೌದು ಸ್ನೇಹಿತರೆ, Nita Ambani ಅವರು ಮಾತನಾಡುವ ಮೂಲಕ ವಿಶ್ವಕಪ್ನ ವೇಳೆ ಇಂಜುರಿಯಾದ Hardik Pandya ಅವರು ಇನ್ನೂ ಕೂಡ ಸರಿಯಾಗಿ ಫಿಟ್ ಆಗಿಲ್ಲ ಮತ್ತು ವಿಶ್ವಕಪ್ ಮುಕ್ತಾಯಗೊಂಡ ನಂತರ ಇಂದಿಗೂ ಕೂಡ Hardik Pandya ಅವರು ಭಾರತ ತಂಡದ ಕಡೆಯಿಂದ ಯಾವುದೇ ಪಂದ್ಯವನ್ನು ಕೂಡ ಆಡಿಲ್ಲ. ಆದ್ದರಿಂದ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಆರಂಭವಾಗುವಷ್ಟರಲ್ಲಿ Hardik Pandya ಅವರು ಸರಿಯಾಗಿ ಫಿಟ್ ಆಗದಿದ್ದರೆ ಅದ್ಭುತವಾದ ಫಾರ್ಮ್ ನಲ್ಲಿ ನಡೆಯುತ್ತಿರುವ Rohit Sharma ಅವರನ್ನೇ ಮತ್ತೊಮ್ಮೆ ಮುಂಬೈ ತಂಡದ ನಾಯಕನಾಗಿ ಮಾಡುತ್ತೇವೆ ಎಂದು ಹೇಳಿದರು. ಸ್ನೇಹಿತರೆ, Rohit Sharma ಮತ್ತೊಮ್ಮೆ ಮುಂಬೈ ತಂಡದ ನಾಯಕನಾಗಬೇಕೋ ಬೇಡವೋ ಮತ್ತು ನಿಮ್ಮ ಪ್ರಕಾರ Rohit Sharma ಅವರು ಮುಂಬೈ ತಂಡವನ್ನು ಬಿಟ್ಟರೆ ಬೇರೆ ಯಾವ ತಂಡಕ್ಕಾಗಿ ಆಡಬೇಕೆಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.